ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇದು 6ನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ 5 ಹೊಸ ಧರ್ಮಗಳ ಉದಯ ಅಂತೇಳಿ ಈ ಅಧ್ಯಾಯದ ಮೇಲೆ ಯಾವೆಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ಕೇಳಿದಾನೆ ಅಂತೇಳಿ ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ. ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನ ನಾನಿಲ್ಲಿ ಬಿಡಿಸಿದ್ದೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಎಲ್ಲ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಸಿಗ್ತವೆ. ಫಸ್ಟ್ ಕ್ವಶನ್ಸ್, ಗೌತಮ್ ಬುದ್ಧನು ಡ್ಯಾಶ್ರಲ್ಲಿ ಜನಿಸಿದನು. ನೇಪಾಳದ ಕಪಿಲವಸ್ತು ಸಮೀಪದ ಲುಂಬಿನಿಯಲ್ಲಿ ಈತ ಜನಿಸ್ತಾನೆ. ಬುದ್ಧನು ತನ್ನ ಉಪದೇಶವನ್ನ ಡ್ಯಾಶ್ ಭಾಷೆಯಲ್ಲಿ ಬೋಧಿಸಿದ. ಅದು ಪಾಲಿ ಭಾಷೆಯಲ್ಲಿ ಆತ ಬೋಧಿಸಿದ್ದಾನೆ. ಜೀನ್ ಎಂದರೆ ಡ್ಯಾಶ್ ಅನ್ನು ಗೆದ್ದವನು ಎಂದರ್ಥ ಅಂತ ಕ್ವಶನ್ಸ್ ಇದೆ. ಮೋಹವನ್ನು ಗೆದ್ದವನು ಎಂದರ್ಥ. ಜೈನ ಧರ್ಮದ 23ನೇ ತೀರ್ಥಂಕರ ಯಾರು? ಪಾರ್ಶ್ವನಾಥ ಜೈನ ಧರ್ಮದ 23ನೇ ತೀರ್ಥಂಕರ. ಜೈನ ಧರ್ಮದಲ್ಲಿ ಬಿಳಿಯ ವಸ್ತ್ರ ಧರಿಸಿದಿರುವವರು ಡ್ಯಾಶ್ ಪಂಥಿಯವರು ಅಂತ ಕ್ವಶನ್ಸ್ ಇದೆ. ಶ್ವೇತಾಂಬರ ಅಂತೇಳಿ. ಶ್ವೇತಾಂಬರ ಮತ್ತು ದಿಗಂಬರ ಅಂತ ಎರಡು ಪಂಗಡಗಳು. ಅದರ ಒಳಗಡೆ ಬಿಳಿಯ ವಸ್ತ್ರ ಧರಿಸುವವರು ಶ್ವೇತಾಂಬರ ಅವರು. ಒಂದು ವಾಕ್ಯದಲ್ಲಿ ಪ್ರಶ್ನೆಗಳು, ಗೌತಮ್ ಬುದ್ಧನ ತಂದೆ ತಾಯಿ ಯಾರು ಅಂತ ಕ್ವಶನ್ಸ್ ಇದೆ. ಗೌತಮ್ ಬುದ್ಧನ ತಂದೆ ಶುದ್ಧೋಧನ, ತಾಯಿ ಮಾಯಾದೇವಿ. ಗೌತಮ್ ಬುದ್ಧನು ತನ್ನ ಮೊದಲ ಉಪದೇಶವನ್ನ ಎಲ್ಲಿ ನೀಡಿದನು ಅಂತ ಕ್ವಶನ್ಸ್ ಇದೆ. ಗೌತಮ್ ಬುದ್ಧನು ಉತ್ತರ ಪ್ರದೇಶದ ವಾರಣಾಸಿ ಬಳಿ ಸಾರನಾಥ ಎಂಬಲ್ಲಿ ತನ್ನ ಮೊದಲ ಉಪದೇಶವನ್ನ ನೀಡಿದ. ಧರ್ಮಚಕ್ರ ಪ್ರವರ್ತನ ಎಂದರೇನು ಅಂತ ಕ್ವಶನ್ಸ್ ಇದೆ. ಗೌತಮ್ ಬುದ್ಧನು ಉತ್ತರ ಪ್ರದೇಶದ ವಾರಣಾಸಿ ಸಾರನಾಥ ಎಂಬಲ್ಲಿ ತನ್ನ ಮೊದಲ ಉಪದೇಶವನ್ನ ಐವರ ಶಿಷ್ಯರಿಗೆ ನೀಡಿದ. ಈ ಘಟನೆಯನ್ನ ಧರ್ಮಚಕ್ರ ಪ್ರವರ್ತನ ಎಂದು ಕರೆಯುತ್ತಾರೆ. ಮಹಾವೀರನು ಏನೆಂದು ಬೋಧಿಸಿದನು ಅಂತ ಕ್ವಶನ್ಸ್ ಇದೆ. ವರ್ಧಮಾನ ಮಹಾವೀರನು ಹಿಂಸೆ, ಕಳ್ಳತನ ಮತ್ತು ಸಂಪತ್ತಿನ ಸಂಗ್ರಹ ಮಾಡದಿರಲು, ಸುಳ್ಳು ಹೇಳದಿರಲು ತನ್ನ ಅನುಯಾಯಿಗಳಿಗೆ ಏನು ಮಾಡ್ತಾನಪ್ಪ ಅಂದ್ರೆ ಬೋಧಿಸಿದನು. ಪ್ರಾಚೀನ ಭಾರತದಲ್ಲಿ ಪ್ರಮುಖವಾಗಿದ್ದ ಗಣರಾಜ್ಯವನ್ನು ಹೆಸರಿಸಿ ಅಂತ ಕ್ವಶನ್ಸ್ ಇದೆ. ಪ್ರಾಚೀನ ಭಾರತದಲ್ಲಿ ಪ್ರಮುಖವಾದ ಗಣರಾಜ್ಯ ವಜ್ಜಿ ಅಥವಾ ಅದನ್ನು ರುಜ್ಜಿ ಅಂತ ಕೂಡ ಕರೀತಾರೆ. ಅಂಗ, ಮಗಧ, ಕೋಸಲ, ಈ ಥರ ಇವೆಲ್ಲ ಪ್ರಮುಖ 12 ಮಹಾಜನಪದಗಳು ಅಂತ, 16 ಮಹಾಜನಪದಗಳು ಅಂತ ಕರೀತಾರೆ. ಅದ್ರ ಒಳಗಡೆ ಪ್ರಮುಖವಾದ ಪ್ರಾಚೀನ ಕಾಲದಲ್ಲಿ ಅಂದಾಗ ವಜ್ಜಿ. ಬುದ್ಧನ ಉಪದೇಶಗಳೇನು ಅಂತ ಕ್ವಶನ್ಸ್ ಇದೆ. ಶುದ್ಧ ಜೀವನ ಮತ್ತು ಚಿಂತನೆಗಳ ಮೂಲಕ ಜ್ಞಾನವನ್ನು ಗಳಿಸುವುದೇ ಬುದ್ಧನ ಉಪದೇಶಗಳ ಗುರಿಯಾಗಿತ್ತು. ಜಗತ್ತು ಅಪಾರ ದುಃಖದಿಂದ ಕೂಡಿದೆ, ಆಸೆಯ ದುಃಖಕ್ಕೆ ಮೂಲ ಕಾರಣ ಅಂತ ಬುದ್ಧ ಹೇಳ್ತಾನೆ. ಒಳ್ಳೆಯ ನೋಟ, ಒಳ್ಳೆಯ ಸಂಕಲ್ಪ, ಒಳ್ಳೆಯ ಮಾತು, ಒಳ್ಳೆಯ ಕಾರ್ಯ ಮೊದಲಾದ 8 ಅಷ್ಟಾಂಗ ಮಾರ್ಗಗಳು ಅಂತ ಹೇಳ್ತೀವಿ. ಆ ಮಾರ್ಗಗಳನ್ನು ಬೋಧಿಸಿದವನು ಈ ಬುದ್ಧ. ಇವು ಆತನ ಉಪದೇಶಗಳಾಗಿವೆ.
ಇನ್ನು ಇಲ್ಲಿ ಹೊಂದಿಸಿ ಬರೆಯಿರಿ ನಿಮ್ಗೆ ಕ್ವಶನ್ಸ್ಗಳದಾವು. ಈ ಹೊಂದಿಸಿ ಬರೆಯೋಗಳನ್ನ ಈಸಿಯಾಗಿ ನಾವು ಬಿಡಿಸ್ಕೋಬೇಕು. ಗೌತಮ್ ಬುದ್ಧ. ಹಾಗಾದರೆ ಗೌತಮ್ ಬುದ್ಧನ ನಾವು ಯಾವ ಧರ್ಮದ ಸ್ಥಾಪಕ ಅಂತ ಕರಿತೀವಿ? ಬೌದ್ಧ ಧರ್ಮದ ಸ್ಥಾಪಕ, 1 ಇ. ಮಹಾವೀರ ಈತ ಜೈನ ಧರ್ಮದ ಸ್ಥಾಪಕ, 2 ಉ. ವಜ್ಜಿ ಇದೊಂದು ಹಳೆಯದಾದ ಗಣರಾಜ್ಯ ಅಂತೇಳಿ ನಾವು ನೋಡಿದ್ದೀವಿ. ಶ್ರವಣ ಬೆಳಗೊಳ, ಶ್ರವಣ ಬೆಳಗೊಳ ಜೈನರ ದಿಗಂಬರಕ್ಕೆ ಸಂಬಂಧಪಡ್ತಾನೆ ಇಲ್ಲಿ. ಹೀಗಾಗಿ ಜೈನ ಧರ್ಮದ ಧಾರ್ಮಿಕ ಕೇಂದ್ರ. ತ್ರಿಪೀಠಕಗಳು, ಹೌದಾ? ಹಾಗಾದರೆ ಇವು ಯಾವುದಪ್ಪ ಅಂದ್ರೆ ಬೌದ್ಧರ ಪವಿತ್ರ ಗ್ರಂಥಗಳು ಅಂತೇಳಿ ನಾವು ಕರಿತೀವಿ. ಇಷ್ಟು ಅಭ್ಯಾಸ ಪ್ರಶ್ನೆಗಳನ್ನು ನಿಮಗೆ ಇಲ್ಲಿ ಕೇಳಿದ್ರು, ಇವೆಲ್ಲ ಬಿಡಿಸಿದ್ದೀವಿ. ಫಸ್ಟ್ ಟೈಮ್ ಚಾನಲ್ ನೋಡ್ತೀರಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ಥರ ಎಲ್ಲ ಪಾಠದ ಅಭ್ಯಾಸ ಪ್ರಶ್ನೆಗಳು ನಿಮ್ಗೆ ಸಿಗ್ತಾವೆ. ಧನ್ಯವಾದಗಳು.